ಹಲೋ ಮಾತೆರೆಗ್ಲ Lata's Cooking ನಿಕ್ಲೆ ಮಾತೆರ್ಲ ಪ್ರೀತಿದ ಸ್ವಾಗತ. ಅಂಚನೆ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮೈನಿ ಕಾರ್ನ್ ಚಾಟ್ ಮಲ್ಪುಗ ಐಕೋಸ್ಕರ ಒಂಜಿ ಬನಲೆ ದೆತ್ತೊಂದೆ. ಮುಲ್ಪ ಬನಲೆ ಬೆಚ್ಚಾನಾಗ ಐಕ್ ಚೂರು ನೆಯ್ಯಿ ಪಾಡ್ದೆ. ಇತ್ತೆ ನೆಯ್ಯಿ ಬೆಚ್ಚಾನಾಗ ಐಕ್ ಸಣ್ಣಗೆ ಕಟ್ ಮಲ್ತ್ ನಂಚಿನ ಸಿಮ್ಲಾ ಮೊಂಚಿ ಬೊಕ್ಕ ಸಣ್ಣ ಕಟ್ ಮಲ್ದಿನ ನೀರುಳ್ಳಿ ಬೊಕ್ಕ ಕ್ಯಾಬೇಜ್ ಇಂದೆಲ್ಲ ಸಣ್ಣ ಕಟ್ ಮಲ್ತ್ ತೊಂದೆ. ಇಂದೆನ್ ಪೂರ ಪಾಡ್ದು ಮಿಕ್ಸ್ ಮಲ್ಪೊಡು. ಮಿಕ್ಸ್ ಮಲ್ತದು ಇಂದೆನ್ ಲಾ ಚೂರು ಉಪ್ಪು ಪಾಡ್ದು, ಉಪ್ಪು ತುಲೆ ಮಸ್ತ್ ಚೂರೇ ಪಾಡೊಂದುಲ್ಲೆ ಯಾನ್ ಮೂಲು ದಯಪಂಡ ನೆತ್ತ ಪುದರೆ ಕಾರ್ನ್ ಚಾಟ್, ಚಾಟಡ್ಲ ಉಪ್ಪು ಉಪ್ಪುಂಡು. ಸೊ ದೆಕ್ ಚೂರು ಉಪ್ಪು ಪಾಡ್ದು ಇಂದೆನ್ ಬೇಯ್ಪಾಗ. ಇಂದೆನ್ ಫಾಸ್ಟ್ ಫ್ಲೇಮ್ ಬೇಯ್ಪಾವಲಿ, ಮೂಜಿ ನಿಮಿಷ ಬೇಯ್ಪಾವೊಡಾಪುಂಡು. ಬಾಯ್ದಿದ್ದು ಅಂಚ ಬೇಯ್ಪಾವನ ಬೊರ್ಚಿ, ಅವು ನಮ್ಮ ತರಕಾರಿ ಉಪ್ಪುಗರಿ ಮಲ್ತಿಲೆಕ ಆಪುಂಡು. ಅಂಚದ ಬಾಯಿ ದಾಲ ದಿಯರ್ ದಿಯೋಡೊಂದಿಜ್ಜಿ, ದಿಯರ್ನೆ ಇಜ್ಜಿ. ಫಾಸ್ಟ್ ಫ್ಲೇಮ್ಡೆ ಇಂದೆನ್ ಕೈ ಆಡಿಸವೊಂದಿತ್ತಿಲೆಕನೆ ಇಂದೆನ್ ಬೇಯ್ ಬೇಯ್ಪಾವೊಡು. ಐದು ಬೊಕ ಒಂಜಿ ಮೂಜಿ ನಿಮಿಷದ ಬೊಕ್ಕ ನೆಟೆ ಒಂಜಿ ಮಲ್ಲ ಬೌಲ್ಡ್ ಕಾರ್ನ್ ಗೆತ್ತೊಂದೆ ಪಜ್ಜಿ ಜೋಳ ಇಂದೆನ್ ಪಾಡ್ದು ಬೊಕ ಕೂಡ ಮಿಕ್ಸ್ ಮಲ್ಪೊಡು. ಉಂದು ಒಂಜಿ ಬಾರಿ ಹೆಲ್ದಿ ಆರೋಗ್ಯಕರವಾಯಿನಂಚಿನ ಒಂಜಿ ನಾಷ್ಟ ಅಂದ್ ಪನೊಲಿ, ನಮಕ್ ಬಯ್ಯದ ಸ್ನ್ಯಾಕ್ಸ್ ಅಂದ್ ಪನೊಲಿ. ಬಯ್ಯಡ್ ಜೋಕ್ಲೆಗ್ ಬಿಸ್ಕೆಟ್ ಅವು ಪೂರ ತಿನ್ಪಾವನೆರ್ದ್ ಇಂಚ ಹಸಿರು ತರಕಾರಿಲೆನ್ ಫ್ರೆಶ್ ತರಕಾರಿಲೆನ್ ಅರ್ಧ ಇಂಚ ಬೇಯ್ಪಾದ್ ಚಾಟ್ ಪಾಡ್ದು ಇಂಚ ಟೇಸ್ಟಿ ಆದ್ ಮಲ್ಪೆರೆ ಆಪುಂಡು, ಮಸ್ತ್ ಟೇಸ್ಟಿ ಆಪುಂಡು. ಉಂದೆನ್ ಇತ್ತೆ ಯಾನ್ ಕಾರ್ನ್ ಪಾಡ್ದು ಬೇಯ್ಪಾದಾಂಡ್. ಕಾರ್ನ್ ಪಾಡಿ ಬೊಕ್ಕ ಮೂಜಿ ನಿಮಿಷ ಬೇಯ್ಪಾದೆ. ಇತ್ತೆ ಉಂದೆನ್ ಒಂಜಿ ಬೌಲ್ ಪಾಡ್ಗ. ತೂಲೆ ಕಲರ್ ಕಾರ್ನ್ದ ಚೂರು ಚೇಂಜ್ ಆನಾಗ ಮಸ್ತ್ ಲೈಟ್ ಕಲರ್ ಆದೊಂದು ಗೊತ್ತಾಪುಂಡು ನಮಕ್. ಅವು ಬೇಯ್ನಾಗ ಅರ್ಧ ಬೇಯ್ತಂಡ ಯಾವು ಅವುಲ ಪೂರ ತರಕಾರಿ ಎಲ್ಲ ಅರ್ಧನೇ ಬೇಯ್ತಂಡೆ ಯಾವು. ಅಪಗ ಉಂದೆನ್ ಯಾನ್ ಇತ್ತೆ ಒಂಜಿ ಬೌಲ್ ಪಾಡೊಂದುಲ್ಲೆ. ನೆಕ್ಕ್ ಖಾಲಿ ನಮ ಉಪ್ಪು ಪಾಡ್ದು ಬೇಯ್ಪಾಯಿನಿ, ಚೂರೇ ಉಪ್ಪು ಪಾಡ್ದು ಬೇಯ್ಪಾಯಿನಿ. ಇತ್ತೆ ಒಂಜಿ ಬೌಲು ಪಾಡೊಡು. ಐದು ಬೊಕ ನೆಕ್ಕ್ ಒಂಜಿ ಚೂರು ಖಾರದ ಪೊಡಿ, ಖಾರದ ಪೊಡಿ ಚೂರೇ ಪಾಡ್ಂಡ ಯಾವು. ಐದು ಬೊಕ ನೆಕ್ಕ್ ರಡ್ಡ್ ಚಮಚ, ರಡ್ಡ್ ಮಲ್ಲ ಚಮಚ ಚಾಟ್ ಮಸಾಲ ಇಜ್ಜಿಂಡ ಜಲ್ಜೀರ ಮಸಾಲ ಹಾಪುಂಡು. ಓ ಬೋಡ ಅವು ಯೂಸ್ ಮಲ್ಪೊಲಿ, ಸೇಮ್ ಟೇಸ್ಟೇ ಬರ್ಪುಂಡು. ಉಂದೆನ್ ಪಾಡ್ದು ಪೊರ್ಲು ಚಮಚೊಡು ಮಿಕ್ಸ್ ಮಲ್ತೊನ್ಗ. ತೂನಗ ಸಿಂಪಲ್ ತೋಜಿಂಡಲಂದು ಮಸ್ತ್ ಟೇಸ್ಟಿ ಆಯಿನಂಚಿನ ಒಂಜಿ ನಾಷ್ಟ. ನೆಕ್ ಅರ್ಧ ಲಿಂಬೆ ಪುಳಿ ಪೊರ್ಲು ಪುಂಟುದು ಕುಡಂದೇನು ಮಿಕ್ಸ್ ಮಲ್ಪುಗ. ತೂಲೆ ಕಲರ್ಫುಲ್ ಅದು ಏತ್ ಲಾಯ್ಕ್ ಆಪುಂಡು. ತುಯ್ಯರೆ ಈತ್ ಸಿಂಪಲ್ ಇತ್ತುಂಡಲ ತಿನ್ನಗ ಗೊತ್ತಾಪುಂಡು ನಿಕ್ಲೆಗ್. ಒಂಜಿ ಸರ್ತಿ ಮಲ್ತ್ ತೂಲೆ, ಖಂಡಿತವಾದ್ಲ ಟ್ರೈ ಮಲ್ಪುಲೆ.